Okay, very good morning ಎಲ್ರಿಗೂ. ಸೊ ಇವತ್ತಿನ ದಿನ ಸಂಡೇ, 9ನೇ ತಾರೀಕು ಫೆಬ್ರವರಿ 2025. ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಮೈಸೂರಿಗೆ. ಜಸ್ಟ್ ಹಾಗೆ ಒಂದು ರೆಗ್ಯುಲರ್ ಮಾರ್ನಿಂಗ್ ರೈಡ್ ಥರ.
ಸೊ ಗಾಡಿ ಕೋಲ್ಡ್ ಸ್ಟಾರ್ಟ್ ಆಗ್ತಾಯಿದೆ, ನಾನು ಹೊರಡೋದು ಇವಾಗ. ಆ್ಯಕ್ಚುಲಾಗಿ ಇವತ್ತು ಒಂದು ಹೊಸ ಆಕ್ಸೆಸರೀಸ್ ಹಾಕ್ಕೊಂಡಿದ್ದೀನಿ, ಟಾಪ್ ಬಾಕ್ಸ್. ಇದು ಆ್ಯಕ್ಚುಲಾಗಿ ಗಿವಿ ಕಂಪ್ನಿದು. ಇದ್ರದ್ದು ಒಂದು ಟ್ರಯಲ್ ಆಗುತ್ತೆ ಅಂತ ಇವತ್ತು ಹಾಕ್ಕೊಂಡೆ. ನೆಕ್ಸ್ಟ್ ಒಂದು ಬಿಗ್ ಟ್ರಿಪ್ ಇದೆ, ಸೊ ಅದಕ್ಕಿಂತ ಮುಂಚೆ ಒಂದು ಟ್ರಯಲ್ ನೋಡ್ಬಿಡೋಣ ಅಂತ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 5:30. ಮೈಸೂರಿಗೆ ನಾನು ಯಾವ ರೂಟು ತೊಗೋತಾ ಇದ್ದೀನಿ ಅಂದರೆ ಕನಕಪುರ ರೋಡ್ ಮೇಲೆ ಹೋಗ್ತಾ ಇದ್ದೀನಿ. ಯಾಕಂದರೆ ಆಬ್ವಿಯಸ್ ರೀಸನ್ಸ್, ಟೂ ವೀಲರ್ಗೆ ಬಿಡೋದಿಲ್ಲ ಮೈಸೂರು ಎಕ್ಸ್ಪ್ರೆಸ್ ವೇ. ಸೊ ಆದ ಕಾರಣ ಆ ರೂಟ್ ಹಿಡಿಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಹತ್ತು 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 ಹತ್ತು. ರೈಟ್. ಸೊ ಅಫಿಷಿಯಲಿ ಬೆಂಗಳೂರನ್ನ ಬಿಟ್ಟಿದ್ದಾಯಿತು. ಇವಾಗ ಆ್ಯಸ್ ಆಫ್ ನಾವು ಟೈಮು 5:40. ಸೊ ಹೋಪ್ಫುಲಿ ಮೈಸೂರಿಗೆ ಅರೌಂಡ್ 7:30 8 ಒಳಗೆ ರೀಚ್ ಆಗ್ತೀನಿ, ಕಂಫರ್ಟಬಲ್ ಅನಿಸುತ್ತೆ. ಪ್ಲ್ಯಾನ್ ಅಂದರೆ ಏನೂ ಇಲ್ಲ, ನೆಕ್ಸ್ಟ್ ಲೆವೆಲ್ ಪ್ಲ್ಯಾನ್ ಅಂತ ಏನಿಲ್ಲ. ಹೋಗೋದು ಒಂದು ರೌಂಡ್ ಹೊಡೆಯೋದು ಮೈಸೂರ್ದು, ಒಂದು ತಿಂಡಿ ಜಾಗ ಒಂದು ಸ್ವಲ್ಪ ನನ್ನ ಫ್ರೆಂಡ್ ಬರ್ತಾ ಇದ್ದಾನೆ, ಅವನ ಜೊತೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿ ತಿಂಡಿ ತಿನ್ಕೊಂಡು ವಾಪಸ್ ಬೆಂಗಳೂರಿಗೆ ಬರೋದು. ಅದ್ರ ಮಧ್ಯದಲ್ಲಿ ಜರ್ನಿನ ಎಕ್ಸ್ಪ್ಲೋರ್ ಮಾಡೋದು, ಎಕ್ಸ್ಪ್ಲೋರ್ ಮಾಡೋದಲ್ಲ, ಎಕ್ಸ್ಪೀರಿಯನ್ಸ್ ಮಾಡೋದು. ಓಕೆ, ವೆದರ್ ವೈಸು ಚೆನ್ನಾಗಿದೆ ಗುರು, ಪ್ಲೆಸೆಂಟ್ ಆಗಿದೆ. ಸ್ವಲ್ಪ ಚಳಿನೇ ಇದೆ. ನಾನು ಸ್ವಲ್ಪ ಒಳಗೆ ಥರ್ಮಲ್ಸ್ ಎಲ್ಲ ಹಾಕೊಂಡಿರೋದ್ರಿಂದ ಮ್ಯಾನೇಜಬಲ್. ಓಕೆ, 6 ಗಂಟೆ ಆಗ್ತಾ ಬಂತು, ಇನ್ನೂ ಬೆಳಕಾಗಿಲ್ಲ. ವೆದರ್ ಮಾತ್ರ ತುಂಬ ಚೆನ್ನಾಗಿದೆ, ಪ್ಲೆಸೆಂಟ್ ಆಗಿದೆ. ಚಳಿ ಆಗ್ತಾ ಇತ್ತು ಇನ್ ಕೇಸ್ ಥರ್ಮಲ್ ಹಾಕೊಂಡಿರಲಿಲ್ಲ ಅಂದಿದ್ರೆ. ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು, ಮಸ್ತ್ ಮಸ್ತ್ ರೋಡ್.
ಆ ಮೈಸೂರು ಎಕ್ಸ್ಪ್ರೆಸ್ ವೇಗಿಂತ ಚೆನ್ನಾಗಿದೆ ಇದು ಟೂ ವೀಲರ್ಸ್ಗೆ. ಅಲ್ಲಂತೂ ಸರ್ವಿಸ್ ರೋಡಲ್ಲಿ ಹೋಗಿ ಹಂಸತ್ತು ಇಳಿ ಹತ್ತು ಇಳಿ ಹತ್ತು ಇಳಿ ಹತ್ತು ಇಳಿ ಮಾಡಿ ಮಾಡಿ ಬೇಜಾರಾಗಿ ಹೋಗುತ್ತೆ. ಸೊ ಇದು state highway, national highway improvise ಮಾಡಿದಾರಲ್ಲ, ಸೊ ಚೆನ್ನಾಗಾಗಿದೆ. ಹೋಪ್ಫುಲಿ ಇದನ್ನ ಎಕ್ಸ್ಪ್ರೆಸ್ ವೇ ಮಾಡಿದಾರೆ ಸಾಕಷ್ಟೆ. ಸೊ ಮಳವಳ್ಳಿ 67 ಕಿಲೋಮೀಟ್ರು. ಸೊ ನಾವೀಗ ಮಳವಳ್ಳಿಗೆ ಹೋಗಿ ಅಲ್ಲಿ ಲೈಟಾಗಿ ಡೈವರ್ಷನ್ ಇದೆ, ಆ ಡೈವರ್ಷನ್ ತಗೊಂಡು ಹೋಗಿ ಮೈಸೂರಿಗೆ ಎಂಟ್ರಿ ಆಗೋದು. ಕನಕಪುರ ಬಿಟ್ಟಿದ್ದಾಯಿತು. ಆ್ಯಸ್ ಆಫ್ now time 6:15. ಇನ್ನೇನು ಬೆಳಕಾಗ್ತಾ ಬರ್ತಾ ಇದೆ ನಿಧಾನಕ್ಕೆ. ಸೂರ್ಯೋದಯ ಸ್ವಲ್ಪ ಹೊತ್ತಲ್ಲ ಆಗುತ್ತೆ. ಒಂದು ವಿಚಾರ ಹೇಳಲೇಬೇಕು, ಕನ್ಸಂಪ್ಷನ್ ವೈಸು ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ. 27.9 ಆವ್ರೇಜ್ ಕನ್ಸಂಪ್ಷನ್. ನಿನ್ನೆ ರಾತ್ರಿ ರೀಸೆಟ್ ಮಾಡಿದ್ದು ಹತ್ತತ್ರ 28 kilometres per litre man. ಅಬ್ಬಬ್ಬಬ್ಬಬ್ಬ, next level. 500 cc parallel twin engine 28 kilometre ಕೊಡ್ತಾ ಇದೆ ಅಂದರೆ ಅಬ್ಬಬ್ಬಬ್ಬ, ವೆರಿ ನೈಸ್. ಓಕೆ, ಅಲ್ಲೊಂದು ಸಣ್ಣ ಟೀ ಅಂಗಡಿ ಥರ ಕಾಣಿಸ್ತು, ನೋಡೋಣ, ಚೆನ್ನಾಗಿರಂಗೆ ಅನ್ನಿಸ್ತು, ಅದಕ್ಕೆ ಹೋಗೋಣ ಅಂತ. ಟೀ ಇದೆಯಾ? ಕಾಫಿ ಟೀ ಹಾಂ ಇದೆಯಂತೆ ಗುರು. ಹಾಂ ನೈಸ್.
ಓಕೆ, ಸೊ ಟೈಮ್ ಇವಾಗ 6:40. So far 85 kilometers complete ಆಗಿದೆ. ಚೆನ್ನಾಗಿದೆ ವೆದರ್, ವೆರಿ ನೈಸ್. ಸೊ ಇಲ್ಲೊಂದು ಟೀ ಅಂಗಡಿಗೆ ನಿಲ್ಲಿಸಿದ್ದೀನಿ, ಟೀ ಕುಡಿಯೋಣ ಅಂತ. ಸ್ವಲ್ಪ ಹೀಟಪ್ ಆಗೋಣ. ಚಳಿಗೆ ಟೀ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಬರ್ತಾ ಇದೆ ಅಲ್ಲ? ತೊಗೊಳ್ಳಿ. ಒಳ್ಳೆ ಹಳ್ಳಿ ವೈಬ್ ಗುರು, ಸಖತ್ ಹಳ್ಳಿ ವೈಬು. ಓಕೆ, ಜೈ ಬಜರಂಗ್ ಬಲಿ. ಅಬ್ಬಾ, ಇದೇ ಪ್ರಾಬ್ಲಮ್ ಗುರು, ಎಲ್ಲ ಹಾಕೊಂಡೆ, ಜಾಕೆಟ್ ಫುಲ್ ಹಾಕೊಳ್ಳಿಲ್ಲ. ಇದು ಹಾಕೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ಲು ಚಳಿ ಕಿತ್ಕೊಳ್ಳುತ್ತೆ. ಶ್ರೀ ದಂಡಿನ ಮಾರಮ್ಮ ಹಾಗೂ ಸಿಡಿ ಹಬ್ಬದ ಶುಭಾಶಯಗಳು. ಓಕೆ, ಸೊ ಮಳವಳ್ಳಿಗೆ ಬಂದಿದ್ದಾಯಿತು. ಮಳವಳ್ಳಿ ಟೌನಲ್ಲಿ ಇದೀವೀಗ. ಇಲ್ಲಿಂದ ಮೈಸೂರು ಅರೌಂಡ್ 60 ಕಿಲೋಮೀಟರ್ಸ್ ಅಷ್ಟೇ. ಸಮಯ ಬಂದ್ಬಿಟ್ಟು 7 ಗಂಟೆ.
ಸಖತ್ತಾಗಿ ಮಾಡೋರು ಗುರು ಡೆಕೋರೇಷನ್. ಆ್ಯಕ್ಚುಲಾಗಿ ಟಾಪ್ ಬಾಕ್ಸ್ದು ಒಂದು ಸ್ವಲ್ಪ ನನಗೆ ಭಯ ಇತ್ತು ಆ್ಯಕ್ಚುಲಿ, ಯಾಕಂದರೆ ನಂದು ಫಸ್ಟ್ ಟೈಮು ಟಾಪ್ ಬಾಕ್ಸ್ ಥರದ್ದು ಯೂಸ್ ಮಾಡ್ತಾ ಇರೋದು. ಅದು ಪ್ಲಾಸ್ಟಿಕ್ ಹಾರ್ಡ್ ಟಾಪ್ ಬಾಕ್ಸು, ಎಲ್ಲ ಸಾಫ್ಟ್ ಲಗೇಜಸ್ಸೇ ಯೂಸ್ ಮಾಡ್ತಾಯಿದ್ದೆ. ಸೊ ಫಾರ್ ಏನೋ ಅಂಥ ನೆಕ್ಸ್ಟ್ ಲೆವೆಲ್ ವೆಯ್ಟ್ ಇಶ್ಯೂಸ್ ಏನು ಫೀಲ್ ಆಗ್ತಾ ಇಲ್ಲಪ್ಪ. ಆ್ಯಂಡ್ ಮೋರೋವರ್ ನಾನೇನು ಜಾಸ್ತಿ ಲಗೇಜು ಇಟ್ಕೊಂಡಿಲ್ಲ, very minimal quantity ಅಷ್ಟೇ ಇರೋದು. ಸೊ ಏನೋ ಅಂತ ಅನ್ನಿಸ್ತಾ ಇಲ್ಲ. ಸೋ ಫಾರ್ ಸೋ ಗುಡ್, ಚೆನ್ನಾಗಿದೆ. ಬನ್ನೂರಿಗೆ ಬಂದಾಯಿತು. ಸೊ ಇನ್ನೊಂದು 15 minutes max to max continuous ಆಗಿ ಹೊಡೆದ್ರೆ ಮೈಸೂರಿಗೆ ಅಷ್ಟೇ ಅನ್ಸುತ್ತೆ. ಓಕೆ, ಮೈಸೂರಿಗೆ ಇನ್ನು 4 to 5 kilometres ಅಷ್ಟೇ ಇರೋದು. ಜಸ್ಟ್ ಒಂದು ಸ್ಟಾಪ್ ತೊಗೊಂಡೆ ಅಷ್ಟೇ. ಈಗ ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಕಡೆ ಹೊರಟಿದ್ದೀನಿ. ಯಾವ ಜಾಗ ಅಂದರೆ ಹಳ್ಳಿ ಹಟ್ಟಿ ಅಂತ. ಸೊ ಹಳ್ಳಿ ಹಟ್ಟಿಗೆ ಹೋಗಿ ಚೆನ್ನಾಗಿ ತಿಂಡಿ ಬಾರಿಸಿ ಆಮೇಲಿಂದ ನೋಡೋಣ, ಒಂದು ರೌಂಡ್ ಮೈಸೂರು ತಿರುಗಿ ಬರೋದಷ್ಟೇ. ಓಹೋ, it's on the left. ಒಂದು ಕೆಲಸ ಮಾಡು, ಮಾವಿನಕಾಯಿ ಚಿತ್ರಾನ್ನ ಒಂದೊಂದು ಒಂದು ಪ್ಲೇಟ್ ತಗೋ ಸಾಕು, ಮೂರು ಜನ. ಹಾಂ ಹಾಂ ರೈಟ್,
ಇದಕ್ಕೆ ಅಲ್ಲ, ಒಂದ್ ತಗೋತೀನಿ ನಾನು, ಚಿಪ್ಲಿ ಟ್ರೈ ಮಾಡ್ತೀನಿ.
ಓಕೆ.
ಒಂದು ಕೇಸರಿ ಬಾತ್ ಅಣ್ಣಾಜಿ, ಒಂದು ಚಿತ್ರಾನ್ನ, ಮಾವಂಕಿ ಚಿತ್ರಾನ್ನ,
ಕೊಡೆ ಬೇಡ,
ಶಾವಿಗೆ, ಶಾವಿಗೆ ಅಲ್ವಾ ಅಣ್ಣಾಜಿ?
ತುಪ್ಪ ಹಾಕಿ ಹಾಕಿ ಹಾಕಿ.
ಒಂದು ಶಾವಿಗೆ.
ಹಾಂ, ಓಹೋ,
ಹ್ಮ್.
ಸೇಮ್ ಅಲ್ಗೂರು.
ಹ್ಮ್.
ನೈಸ್.
ಕರ್ಗೋಗ್ತಾ ಇದೆ. ಹೌದು, ಬಾಬು ಹೋಟೆಲ್ ಚೇಂಜ್ ಮಾಡಿದಾರಂತ ಹೋಗಿದ್ರಾ? ಎಲ್ಲಿ?
ಬಸ್ ಸ್ಟ್ಯಾಂಡ್ ಎದುರುಗಡೆ ರೋಡೆ, ಸಣ್ಣ ರೋಡ್. ಓಹೋ,
ಆಂಬಿಯನ್ಸ್ ಡಿಫ್ರೆಂಟ್ ಆಗಿದೆ.
ಬೆಲ್ಲದ ಕೇಸರಿ ಭಾತ, ಸುಬ್ಬಣ್ಣ ಮೆಸ್.
That means you have become a biker who explore food.
ಎಲ್ಲ ಥರ ಏನು ಬೇಕಾದ್ರೂ ಅನ್ಕೋಬೋದು, ಏನೇನು ಆಸೆನೋ ಎಲ್ಲ ತೀರಿಸ್ಕೊಬಿಡೋದು. ಚೆನ್ನಾಗಿದೆ. ಬಟ್ ಅಲ್ಲಿ ಸಕ್ಕರೆ ಪೊಂಗಲ್ ಏನಿತ್ತು ಗೊತ್ತಾ? ಸಕ್ಕರೆ ಅಂದರೆ ಬೆಲ್ಲದಲ್ಲಿ ಮಾಡಿದ್ದು, ಸಖತ್ತಿತ್ತು. ಮೇಲ್ಕೋಟೆಗೆ ಹೋದರೆ ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ದೋಸೆ ಇನ್ನೂ ಲೇಟು, ಸೊ ಖಾರ ಬಾತ್ ಟ್ರಯಲ್.
ತಗೋ ತಗೋ, ಇಷ್ಟು
ನನ್ನ ಕೆಪಾಸಿಟಿ ಮುಗೀತು ಅದ್ರದ್ದು, ಅದ್ರದ್ದು ಆಗಲ್ಲ.
ಅದನ್ನು ಟೇಸ್ಟ್ ಮಾಡಿ ಚೆನ್ನಾಗಿದೆ.
ಒಂಚೂರು ಟ್ರೈ ಮಾಡು.
ಸೊ ಅವರೆಕಾಳು ಬಾತ್ ಅಂದರೆ ರೈಸ್ ಬಾತು.
ದೋಸೆಗೇನು ಕ್ಯೂನಾ? ಟೋಕನ್ ತಗೋಬೇಕಾ?
ಇಲ್ಲ.
ಓಕೆ. ಓ thank you. ಏಯ್ ಪಲ್ಯ ಪ್ಲೈನ್ ತಗದ ಇದೆ,
ದಾವಣಗೆರೆ ಥರ.
ಆ ಥರ ಅಲ್ಲ, ಮೈಲ್ಡ್ ಆಗಿದೆ ಇದು. ರೆಗ್ಯುಲರ್ ನಮ್ಮದೇ ಮೈಸೂರು ಸಾರದ್ದು. ಏನಿಲ್ಲ.
445 ಸರ್.
445. ಓಹೋ, ಅಲ್ಲಿ ವೈಟ್ ಕಲರ್ ಇನೋವಾ ಕ್ರಿಸ್ಟಾ ಇದೆಯಲ್ಲ, ಅಲ್ಲಿ ಮೈಸೂರು ರಾಜರಿದ್ದಾರಪ್ಪ. ಸೂಪರು. ಹಳ್ಳಿ ಹಟ್ಟಿ ತಿಂಡಿ ಆದ ತಕ್ಷಣ ಫ್ರೆಂಡ್ ಮನೆಗೆ ಹೋದೆ. ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ವಾಪಸ್ ಬೆಂಗಳೂರಿಗೆ ಹೊರಟಿದ್ದೀನಿ. ಈಗ ಟೈಮು 11:15, ಸ್ವಲ್ಪ ಹೀಟಪ್ ಆಗಿದೆ. ಈಗ ಆನ್ the way ಒಂದು ಮೈಸೂರಿನಲ್ಲಿ ಒಂದು ಕಾಂಡಿಮೆಂಟ್ಸ್ ಇದೆ, ಸೂರ್ಯ ಕಾಂಡಿಮೆಂಟ್ಸ್ ಅಂತ. ಅಲ್ಲಿ ಎಲ್ಲ ಥರದ್ದು ಐಟಮ್ಗಳು ಚೆನ್ನಾಗಿ ಸಿಗುತ್ತೆ, ಪುಡಿಗಳು ಎಸ್ಪೆಷಲಿ. ಅದನ್ನು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ.
ಮೈಸೂರು ಒಂಥರ ಮಿನಿ ಬೆಂಗಳೂರು ಇದ್ದಂಗೆ, ಎಲ್ಲ ಅಂಗಡಿಗಳು ಇದೆ, ಬೇಗ ಸಿಕ್ಬಿಡುತ್ತೆ ಅಷ್ಟೇ, ಸಿಂಪಲ್. ಇಲ್ಲಿ ಲಾಸ್ಟ್ ಟೈಮ್ ನಾನು ಬಂದಾಗ GTR ಅಂತ ಒಂದು ಹೋಟ್ಲಿತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲೂ ತುಂಬ ಚೆನ್ನಾಗಿರುತ್ತೆ ಎಲ್ಲ ಡಿಶಸ್ಸು. ಸೊ ಅದಕ್ಕೆ ಇಲ್ಲಿ ಲೆಫ್ಟ್ ಸೈಡ್ ತೊಗೋಬೇಕು, ಕ್ರೆಟಾ ಬರ್ತಾ ಇದೆಯಲ್ಲ ಆ ಕಡೆಯಿಂದ. ಸೊ ಯೂಟರ್ನ್ ತೊಗೊಂಡ್ರೆ ಅಲ್ಲೇ ಸಿಗುತ್ತೆ. ಸೊ ಈಗ ನಾನು ಹಿಂಗೆ ಸ್ಟ್ರೈಟ್ ಹೋಗ್ಬೇಕು, ಸ್ಟ್ರೈಟ್ ಹೋದರೆ ಸಿಕ್ಕುತ್ತೆ ಅಂತ ಹಾಕಿದ್ದಾರೆ, ಅಲ್ಲೇ ಸಿಗ್ಬೋದು. ಕರೆಕ್ಟ್ ಇದೆ ಅನಿಸುತ್ತೆ, ಮರೆತುಬಿಟ್ಟಿದ್ದೆ. ಓಹೋ ಹೋ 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 ಹೋ, ಭರ್ಜರಿ ಜನ ಇದ್ದಾರೆ. ಓಕೆ, ಸೊ ಸೂರ್ಯ ಕಾಂಡಿಮೆಂಟ್ಸಲ್ಲಿ ತೊಗೊಂಡಿದ್ದಾಯಿತು. ಈಗ ಮನೆ ಕಡೆ ಹೊರಡೋದು. ಅಫಿಷಿಯಲಿ ಮೈಸೂರ್ದು ಮೇಯ್ನ್ ಗೇಟ್ಗೆ ಬಂದೆ, ಎಕ್ಸಿಟ್ ಆಗ್ತಾ ಇದ್ದೀನಿ ಇನ್ನೇನು ಅಷ್ಟೇ. ಮೈಸೂರು ಟ್ರಿಪ್ದು ಕತೆ. Halli Hatti Surya Condiments, Sunday 9th, 2025 February. A short ride comes to an end. Okay guys, ಇಲ್ಲಿಂದ ಆರಾಮಾಗಿ ಮನೆ ಕಡೆ ಸೇರ್ಕೋತೀನಿ. ಒಳ್ಳೆ ಮಜಾ ಬಂತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಥರನೂ ಮಾಡಿ ಅಷ್ಟೇ.